ಅರಕೇರಿ ಗುಡದಾಗ ಕುಣಿದಾಡಿ ಜಾನಪದ ಹಾಡ್ತಿದ್ದಲ್ಲ, ಅವಾಗ ಧರ್ಮದ ಕಚ್ಬಾಗ ಇದ್ದಿದ್ದಿಲ್ಲ ನೀದು.
ಅವಾಗ ಬಂದಿರಲಿಲ್ಲ ನಾನು.
ಅವಾಗ ಡೋಳ ಹಾಡಲ್ಲ ನೀದು,
ಸೊಡ್ಡು ಹೊಡೆದು ಸೊಡ್ಡು ಹೊಡೆದು ಹಾಡಿ
ಸೊಟ್ಟ ಸೊಟ್ಟ ಪದ ಹಾಡ್ತಿದ್ರಲ್ಲಪ್ಪ ಅವಾಗ.
ಎಲ್ಲಿ ಹೋಗಿದ್ವ
ಅವಾಗ ಎಲ್ಲಿ ಹೋಗಿತ್ತಪ್ಪ ಧರ್ಮದ ಕತಿಬಾಗ?
ಎಲ್ಲಿ ಹೋಗಿದ್ವ ಪುಂಡ್ಲಿಕ?
ಸಮಯ ಸಾಧಕರಾಗಬೇಡ ಓಯಪ್ಪ, ಸಮಯ ಸಾಧಕರು. ಹೇಳ್ಕೋತ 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 ಹಿಂಗೆ ಹೊಕ್ಕಿನಿ.
ಹೌದು
ಪುಣ್ಯಾತ್ಮ ನಿನ್ನ ಆಶೀರ್ವಾದ ನಾನು ತಲೆ ಮ್ಯಾಗಿರ್ಲಪ್ಪ ಕೊಡ್ರಿ ಅಂತ ತಂದೆ ತಾಯಿಗಳ ಆಶೀರ್ವಾದ. ಆ ಸಿದ್ದೇಶ್ವರ ಅಪ್ಪಾಜಿನೇ ನೀನ್ ಆಗ್ಬೇಕಾಗಿತ್ತು ಪುಣ್ಯಾತ್ಮ. ಏನೋ ತಪ್ಪೇ ನಮ್ ನಮ್ ಕರ್ಮ ಯಾರು ಮಾಡೋದದ ಇರ್ಲಿ.
ಬಿಟ್ಟಣ.
ಮರದೊಳಗೆ ಮಂದಾಗ್ನಿಯನ್ನು ಸುಡದಂತಿರಿಸಿದೆ, ನೊರೆ ಹಾಲೊಳಗೆ ತುಪ್ಪವನ್ನು ಕಂಪಿಲ್ಲದಂತಿರಿಸಿದೆ.
ಆಹಾ, ಹೌದು ಹೌದು.
ಲೋಕೇಶ, ಹಾಲಿನ ಆಯುಷ್ಯ ಎಷ್ಟೈತಿ?
ಏನ್ರಿಪ್ಪ? ಒಂದು ದಿನ
ಒಂದೇ ಒಂದು ದಿನ ಹಾಲು ಹಿಂಡಿ ಒಂದೇ ಒಂದು ದಿನ ಇಟ್ಟೇವಂದ್ರ ಉಳಿತದ.
ಹಾಲ.
ಎರಡು ದಿನ ಇಟ್ಟೇವಂದ್ರ ಹಾಲು ಕೆಟ್ಟ ಹೋಗ್ತದಲ್ಲ. ಹಾಲಿನ ಆಯುಷ್ಯ ಒಂದೇ ಒಂದು ದಿನ.
ಹೌದು ಹೌದು.
ಅದೇ ಹಾಲಿನೊಳಗ ಹುಟ್ಟುತ್ತದ ಮೊಸರಿನ ಆಯುಷ್ಯ ಎಷ್ಟು ದಿನ?
ಎಷ್ಟದ್ರಿಪ್ಪ?
ಬಾಳ ಆದ್ರೆ ಎರಡು ದಿನ ಮೊಸರಿನ ಆಯುಷ್ಯ.
ಹೌದು.
ಮೂರು ದಿನ ಇಟ್ಟೇವಂದ್ರ ಮೊಸರು ಕೂಡ ಹುಳಿಯಾಗಿ ಕೆಟ್ಟ ಹೋಗ್ತದ.
ಕೆಟ್ಟ ಹೊಲಸನ ಆರ್ತದ.
ಮೊಸರಿನ ಆಯುಷ್ಯ ಎರಡು ದಿನ.
ಹೌದು.
ಅದೇ ಮೊಸರಿನಲ್ಲಿ ಹುಟ್ಟುತ್ತದ ಬೆಣ್ಣೆ.
ಆಹಾ,
ಬೆಣ್ಣೆ ಆಯುಷ್ಯ ಎಷ್ಟು ದಿನ ಐತಿ?
ಎಷ್ಟು ದಿನ?
ಬಾಳ ಆದ್ರೆ ಎಂಟು ದಿನ ಹಿಡ್ಕೊಂಡು ಹತ್ತು ದಿನ.
ಹೌದು ಹೌದು
ಹೆಚ್ಚಿಗೆ ಇಟ್ಟೇವಂದ್ರೆ ಬೆಣ್ಣಿನೂ ಕೂಡ ದುರ್ವಾಸನೆ ಹೊಡಿತದ, ಕೆಟ್ಟು ಹೋಗ್ತದ.
ಹೌದು ಹೌದು ಹೌದು.
ಹೌದಿಲ್ಲ? ಒಮ್ಮೆ ಬೆಣ್ಣೆ ಕಾಸಿ ತುಪ್ಪ ಮಾಡ್ದೇವಂದ್ರ
ಏನಾಗ್ತದ?
ತುಪ್ಪ ಒಂದು ಸಾವಿರ ವರ್ಷದ ಹೊಟ್ಟೆ ತುಪ್ಪ ಕೆಡಂಗಿಲ್ಲ.
ಕೆಡದಿಲ್ಲ ಕೆಡದಿಲ್ರಿಪ್ಪ.
ಹಾಲ ಹಾಲಿನ ಆಯುಷ್ಯ ಒಂದು ದಿನ ಆದ, ಮೊಸರಿನ ಆಯುಷ್ಯ ಎರಡು ದಿನ ಆದ, ಬೆಣ್ಣೆ ಆಯುಷ್ಯ ಎಂಟು ದಿನ ಆದ.
ಹೌದು ಹೌದು
ಅದೇ ಬೆಣ್ಣೆ ಕಾಸಮ್ಮಿ ತುಪ್ಪ ಮಾಡಿದೆ ಅಂದ್ರೆ ತುಪ್ಪ ಒಂದು ಸಾವಿರ ವರ್ಷ ಇಟ್ಟರು ಕೆಡುವುದಿಲ್ಲ.
ಹೌದು ಹೌದು.
ಹಂಗ ಪ್ರತಿಯೊಬ್ಬರಲ್ಲಿ ತುಪ್ಪ ಹೆಂಗ ಕೆಡಲಾರ್ದಂತ ತುಪ್ಪ ಅಡಿಗೆದಲ್ಲ, ಹಂಗ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಜ್ಞಾನ ಐತಿ.
ಆಹಾ, ಹೌದೌದು.
ನಮ್ಮಲ್ಲಿ ಇರುವಂತ ಅರಿವನ್ನ ಜಾಗೃತ ಮಾಡಕ್ಕೊಬ್ಬ ಸಮರ್ಥವಾಗಿರುವಂತ ಗುರು ಬೇಕಾಗ್ಯದ.
ಬೇಕ್ರಿಪ್ಪ, ಗುರು ಅಂಬ ಬೇಕು.
ತೆಂಗಿನಕಾಯಿ ಮಾದಣ್ಣನ ಗುಡಿಗೆ ಒಯ್ದೇವಂದ್ರ ಮಾರಾಯಣ ಕೈಯಾಗ ತೆಂಗು ಒಯ್ದು ಕೊಟ್ಟೇವಂದ್ರ
ಏನ್ ಮಾಡ್ತಾರಿಪ್ಪ ಮಾರಾಯರು?
ಆ ಮಾರಾಯಿ ತೆಂಗು ಹೊಡೆವಂದ್ರ ಒಳಗ ಕೊಬ್ಬರಿ ಚಲೋ ಇತ್ತ ಒಂದು ಹೊಳಕಿ ನಮಗ್ ಕೊಡ್ತಾನ.
ಹೌದು, ಪ್ರಸಾದ ಹಂಚಿ ಕೊಡ್ತಾನೋ.
ಆ ತೆಂಗು ಒಳಗ ಕೊಬ್ಬರಿ ಕೆಟ್ಟಿತ್ತಂದ್ರ ಕಸದ ಪುಟ್ಟಿಗೆ ಒಗಿತಾನ.
ಹೌದು.
ಅದರಂತೆ ಪುಣ್ಯಾತ್ಮ ತೆಂಗಿನಕಾಯಿ ಒಳಗ ಕೊಬ್ಬರಿ ಚಲೋ ಇರಬೇಕು, ಮನುಷ್ಯ ಹುಟ್ಟಿ ಒಂದ್ ಬಳಕ ನಮ್ಮಲ್ಲಿ ಜರ ಕೊಬ್ಬರಿ ಇರ್ಬೇಕಲ್ಲ.
ಆಹಾ, ಹೌದು ಹೌದು. ಕಾಯಿ ಒಳಗ ಕೊಬ್ಬರಿ ಇರ್ಬೇಕು, ಮನುಷ್ಯನ ಬಲ್ಲಿ ಕೊಬ್ಬರಿ ಇರಬೇಕು.
ತೆಂಗಿನಕಾಯಿ ಒಳಗ ನೀರು ತಿಳಿ ಇರ್ಬೇಕು, ಮನುಷ್ಯ ಹುಟ್ಟಿ ಒಂದ್ ಬಳಕ ನಮ್ಮಲ್ಲಿ ಜರ ತಿಳಿ ಇರ್ಬೇಕಲ್ಲ.
ಹೌದು,
ತಿಳಿ ಸುಮ್ಮ ಭಗವಂತ ಬಾಯಿ ಕೊಟ್ಟಾನಂದ್ರೆ ಎತ್ತೆತ್ತರ ಮಾತಾಡೋದಲ್ಲ.
ಬೇಕು ಬೇಕು. ಹಾ,
ಕೂತವ್ರು ತಾವೆಲ್ಲ ತೆಳಗ್ ಕೂತು ನಮ್ಮನ್ನ ಮ್ಯಾಗ ಕುಂದರ್ಸಿ ನಮ್ಮ ಕೈಯಾಗ ಮಾಯಿ ಕೊಟ್ಟಾರ ಅನ್ಬೇಕ.
ಹೌದು.
ಒಟ್ಟು ನಾವು ಹೇಳ್ದಂಗೆ ಕೇಳ್ತಾರಂತ ಗೊತ್ತಿಲ್ಲ.
ಆಹಾ,
ಅದೇನು ಅಂತಾರ ನೋಡು, ನಾಲಿಗೆ ಕುಲವ ನುಡಿಯಿತು ಅಂತ.
ಹೌದು ಹೌದು
ಈ ಕೂತ ಮಂದ್ಯಾಗ ಇದ ಜಾತಿ ವಿಜ್ಞಾನ ಕಾಣ್ತಾನೆ ಹುಡುಗತ್ತೆ ಹೇಳಂತ ಶಾಣ್ಯಾರ ಬಲ್ಲವ್ರು ಬಾಳ ಮಂದಿ ಅದಾರ.
ಹೌದು. ಅದಾರ ಅದಾರಿಪ್ಪ.
ನಮ್ಮನ್ನ ನಿಮ್ಮನ್ನ ತೂಗಲ ಕೂತಾರ ಹೊರತಾಗಿ ನಾವು ಬಾಳ ಶಾಣ್ಯಾರತ್ತ ಕೂತಿಲ್ಲ,
ಆಹಾ, ಹೌದು, ಕೈಯಾಗ ತಕಡಿ ಹಿಡಿದು ಕೂತಾರ.
ತಕ್ಕಡಿ ಹಿಡ್ಕೊಂಡು ಕೂತಾರ.
ಹೌದು, ಕಾಟ ಮಾಡ್ತಾರೋ.
ಎಲ್ಲಿ ಪುಣ್ಯಾತ್ಮರೇ, ಇಲ್ಲಿ ತನ್ನ ವಾದ ಮತ್ತು ಪ್ರತಿವಾದ
ಹೌದು, ಎಲ್ಲಿಗೆ ಬಂದವ್ರಿಪ್ಪ?
ಎಲ್ಲಿಗೆ ಬಂದು ನಿಂತದ? ನಮ್ಮ ಸರ್ಜೋಡಿ ಕಲಾವಂತ ಮಾಸ್ತಾರ ಪುಂಡ್ಲಿಕಣ್ಣ ಏನೇನು ಮಾತಾಡ್ದ ಕೇಳಿರ್ ನೀವೆಲ್ಲ.
ಹೌದಾ?
ನಾ ಹೋದ ಪಾದವಾಗ ಒಂದು ಪ್ರಶ್ನೆ ಕೇಳಿದ್ದೆ.
ಯಾರು ಕೇಳಿದ್ದೆವು?
ಪದಮಗೊಂಡ ಎಂಬತ್ನಾಲ್ಕು ಮಂದಿ ಮಕ್ಕಳತ್ತು ಬಹಳ ಮಂದಿ ಮಾಳಿಂಗನ ಮಾರ್ಗದವ್ರು ಹೇಳ್ತಾರ ಮತ್ತು ಹಾಡ್ತಾರ
ಎಂಬತ್ನಾಲ್ಕು ಮಂದಿ ಪದನು ಹಾಡ್ತಾರ ಅಂತ ಹೇಳಿದ್ದೆವು.
ಹೇಳಿದ್ದೇವಿ.
ಹೌದು
ಇಪ್ಪತ್ತು ವರ್ಷಕ್ಕೆ ಮದುವೆ ಆಗಿತ್ತಂದ್ರ ಎಂಬತ್ನಾಲ್ಕು ಮಂದಿ ಮಕ್ಕಳದಾರ, ವರ್ಷಕ್ಕೊಂದು ಮಗ ಹುಟ್ಟ್ಯದಂದ್ರ, ನೀವು ವರ್ಷಕ್ಕೊಂದು ಮಗ ಹುಟ್ಟ್ಯದಂತ ಹೇಳ್ತಿದ್ರಿ ಅಂದ್ರ ಎಂಬತ್ನಾಲ್ಕು ವರ್ಷ ಒಂದು ಇಪ್ಪತ್ತು ಕೂಡ್ ಸೆಟ್ ಹಾಕಂದ್ರ ಒಂದು ನೂರ ನಾಲ್ಕು ವರ್ಷ ಆಯ್ತು.
ಹೌದು ಹೌದು. ಒಂದು ನೂರ ನಾಲ್ಕಾಯ್ತು.
ಕೊನೆಯ ಮಗನ ಹುಟ್ಟುವ ಹೊತ್ನ್ಯಾಗ ಆ ಪದ್ಮಗೊಂಡನ ವಯಸ್ಸು ಎಷ್ಟಿತ್ತು?
ಹೌದು.
ಏನ ಪದ್ಮಗೊಂಡೇನ ಆ ಕೌರವರು ಒಂದು ನೂರ ಒಂದು ಮಂದಿ ಹುಟ್ಟಿದ್ರು, ಒಮ್ಮೆ ಹುಟ್ಟಿದ್ರು ಅವರು. ಏನ ಹಿಂಗ ಪದ್ಮಗೊಂಡ ಒಮ್ಮೆ ಮಕ್ಕಳು ಹುಟ್ಟಿದ್ರು, ಎಂಬತ್ನಾಲ್ಕು ಮಂದಿ ವರ್ಷಕ್ಕೊಮ್ಮೆ ಹುಟ್ಟಿದ್ರು ಅಂತ ನಾ ಕೇಳ್ದ ಪ್ರಶ್ನೆ.
ಏನ ಏನ್ ಹೇಳಿದ್ರು?
ಬಾಳ ಮೈ ಹರ್ಕೊಂಡು ಮಾಸ್ತರ್ ಏನಂದ ಕೇಳಿ ನೀವೆಲ್ಲ ಜನತಾ, ನಾ ಹಿಂಗೆ ತಿಂಗಳು ಮಾಡ್ತೀನಿ ಅತ್ತ, ನಾ ಹಿಂಗೆ ಸಾಯ್ತೀನಿ ಅತ್ತ,
ಏನಂದಾರಿಪ್ಪ? ಬಾರಿ ಕಾಲಾರು ಹಿಂಗೆ ಬಂದಿ ನೀನು.
ಬಾರಿ ಕಲ್ಲ ಹಿಂಗೆ ಬಂದೀನಿ ನಾನು.
ಹೋದ ವರ್ಷ ಇದೇ ಟೇಜಿ ಗುರ್ಲಿಂಗ ಮಾಸ್ತರ್ ಜೋಡಿ ಹಾಡೇವಿ.
ಗುರುಲಿಂಗ್ ಮಾಸ್ತರ್ ಜೋಡಿ ಹಾಡೇವಿ, ಬಹಳ ಚಂದ ಕಾರ್ಯಕ್ರಮ ಅದು.
ಹೌದು ಹೌದು
ಮತ್ತ ಧರ್ಮದ ಜಾತ್ರೆ ಅದು ಡೊಳ್ಳಿನ ಪದ, ಇದನ್ನ ಹರಿಗೇರಿಸ್ಬೇಡ ನೀನು.
ಹೌದು. ಹದಿನೇಳು ಸಲಕ್ ಹೋಗಬೇಡ, ಬುದ್ಧಿ ಮಾತು ಹೇಳೋದ್ರಿ ಅವನು.
ಇಲ್ಲಿ ಹಿಂಗದ ಕಟ್ಟಗನ ಬಾಯಾಗ ಓಂಕಾರ ಬಂದಿದ್ ಇವತ್ತು ಕೇಳಿ ನಾನು.
ಇವತ್ತು ಇವತ್ತು ಇವತ್ತ
ಕಟ್ಟದ ಧರ್ಮದ ಕತ್ತಿ ಹೇಳಕತ್ತೇನೆ ಇವತ್ತ.
ಹೌದು, ಎಷ್ಟೋ ಟೇಜಿಗೆ ಎಂತ ಕತೆ ಹೇಳಿದನು.
ಅಲ್ಲ ಪುಣ್ಯಾತ್ಮ ನೀ ಶಾಣ್ಯ, ನಾರ ಕೆಡ್ಸಿನ ತಿಳ್ಕೊ.
ಹೌದು
ಡೊಳ್ಳಿನ ಪದ ಧರ್ಮದವಂತರ ಕತಿಭಾಗ, ಧರ್ಮವಂತರ ಒಂದು ಸಿದ್ಧ ಸಂಪ್ರದಾಯದ ಸಾರಾಂಶವನ್ನು ಹೇಳುವಂತ ಧರ್ಮದವಂತರ ಒಂದು ಸಿದ್ಧ ಶಿವಸ್ಥಾನ ನಾ ಕೆಡ್ಸಿನ ತಿಳ್ಕೊ.
ಹೌದು ಹೌದು
ಮತ್ತ ಸಿದ್ಧರ ಪದದೊಳಗ ಮುಮ್ಮೆಟ್ಟಿ ಗುಡದಾಗ ನೀವೆಲ್ಲ ಮುಮ್ಮೆಟ್ಟಿ ಗುಡಕ್ ಬಂದವ್ರು ಎಷ್ಟೋ ಮಂದಿ ಇದ್ದೀರಿ.
ಹೌದು.
ಮತ್ತ ಅರಕೇರಿ ಗುಡದಾಗ ಕುಣಿದಾಡಿ ಜಾನಪದ ಹಾಡ್ತಿದ್ದಿಲ್ಲ, ಅವಾಗ ಧರ್ಮದ ಕತಿಭಾಗ ಇದ್ದಿದ್ದಿಲ್ಲ ನೀದು.
ಅವಾಗ ಬಂದಿರಲಿಲ್ಲ
ಅವಾಗ ಡೋಳ ಹಾಡಲ್ಲ ನೀದು,
ಸೊಂಟ ಹೊಡೆದು ಸೊಂಟ ಹೊಡೆದು ಹಾಡಿ
ಸೊಟ್ಟ ಸೊಟ್ಟ ಪದ ಹಾಡ್ತಿದ್ರಲ್ಲಪ್ಪ ಅವಾಗ.
ಎಲ್ಲಿ ಹೋಗಿದ್ವ
ಅವಾಗ ಎಲ್ಲಿ ಹೋಗಿತ್ತಪ್ಪ ಧರ್ಮದ ಕತಿಭಾಗ?
ಎಲ್ಲಿ ಹೋಗಿದ್ವ ಪುರ್ಲಿಕ?
ಸಮಯ ಸಾಧಕರಾಗಬೇಡ ಓಯಪ್ಪ, ಸಮಯ ಸಾಧಕರು. ಕುಸ್ತಿಗೆಲ್ಲ ಬರ್ತೀರಿ, ಬಗಲ ಕಡೆ ಪೇರಿತ್ತಪ್ಪ ಅಂತ ಕುಸ್ತಿಗೆಲ್ಲ ಪಳಕ್ಕೆ ಬರೋದು.
ಹೌದು ಹೌದು.
ಬಗಲ ಕಡೆ ಪೇರಿತ್ತಂದ್ರೆ ಆಡಾಕ್ ಬಂದಿರಪ್ಪ, ನಾ ಕುಸ್ತಿ ನೋಡಾಕ್ ಬಂದಿರ ಅನ್ನೋದನು
ಇವ್ರು ಹಂಗ ಹಂಗಲ್ಲ ಇವ್ರ ಕೆಲಸ.
ಯಾಕೆ ಹತ್ತಿದೆಲ್ಲ?
ಒತ್ತವ್ರ ಕಂಡ್ರು ಸರಿಯವ್ರು, ಸರಿಯವ್ರು ಕಂಡ್ರು ಒತ್ತವ್ರು ಇವ್ರು.
ನೀ ಅದು ಬೆಕ್ಕಾದ ನಿಮ್ಮ ಮಠ ಕೂಡ್ಲಿ ನಾ ಬಾಳ ಶಾಣೆ ಅದೀನಿ, ನಿಮ್ಗೆ ಟಿಂಗಲ್ ಮಾಡ್ತೀನಿ, ನಿಮ್ಮ ಸಿದ್ಧರಿಗೆ ಟಿಂಗಲ್ ಮಾಡ್ತೀನಪ್ಪ ಅಂತಂದ್ರ ಕರೇ ಸತ್ಯವಂತ ಮಾಳಿಂಗರಾಯ ಐತಪ್ಪ ಅಂತಂದ್ರ ನಾನು ನೋಡ್ಕಲಿ ಮುಮ್ಮೆಟ್ಟಿ ಗುಡ್ದಾಗ ಇದೇ ಮಾತ.
ಓಸರು ಕೂಡ್ರಿ. ಹೌದು, ಏನು?
ನಾಳೆ ಹುಲಿಜಂತಿ ಏಳನೇ ತಾರೀಕು ಕೂಡಿನಿ, ಗುರುಲಿಂಗ ಮಾಸ್ತರ್ ಮೇಲೆ ಹುಲಿಜಂತಿ ಏಳನೇ ತಾರೀಕು ಹುಡುಗಿರ ಪುಂಜೋಡಿ ಅದ, ಅಲ್ಲಿ ಇದೇ ಮಾತ.
ಹೌದು, ಎಲ್ಲ
ಯಾಕ ನಿಮ್ಮ ಮಟ್ಟ ಮನೆ ಮೇಲೆ ನೀವು ಗುಳ್ಳ ಹಾಕ್ತೀರೇನು?
ಇಲ್ಲ
ಏನ್ ನಿಮ್ಮ ಮಟ್ಟ ಮನೆಗೆ ಹುಲಿ ಕಟ್ಟಿರೇನು?
ಇಲ್ಲ,
ನಮ್ಮ ಮಟ್ಟ ಮನೆಯವ್ರು ನಿಮಗೇನು ನಿಮಗೇನು ಪಾಯಿಂಟಿಗೆ ಗಂಡು ಹಿಡಿದೇವ ನಾವು?
ಏನೂ ಇಲ್ಲ.
ಇಲ್ಲ, ಇದು ಮಾತಿದ್ದ ಮಾತಾಡೋದ.
ಯಾಕೆ ಮೈ ಹೊರ್ಕೊಳಕತ್ತಿ?
ಯಾಕೆ ಹರ್ಕೊಳಕತ್ತೀರಿ ಮಯ್ಯ?
ಹಾ,
ಮಾಳಪ್ಪನ ಟಿಂಗಲ್ ಮಾತಾಡಿಲ್ಲ, ಮಾತಾಡೋದು ಇಲ್ಲ.
ಹೌದು ಹೌದು,
ನನ್ನ ಮಟ್ಟ ಮನಿನೇ ಇರ್ಲಿ, ನಿನ್ನ ಮಟ್ಟ ಮನಿನೇ ಇರ್ಲಿ,
ಎಂದೂ ಬಂದೇ ಇಲ್ಲ ಅಂತ ಮಾತು ಬಾಯಾಗ.
ಬಂದನಿಗೆ ನಮ್ಮ ಅಮ್ಮೋ ಮಾಳಿಂಗರಾಯನ ಮಾಧುಲಿಂಗನ ಮಟ್ಟ ಮನಿ ಅದ ತಿಳ್ಕೊಂಡ ನಿಮ್ಮ ಮಾಳಿಂಗರಾಯಗ ನಿಮ್ಮ ಮಾಳಿಂಗರಾಯನ ಮಾರ್ಗದವ್ರಿಗೆ ಏನೇನಾರ ಮಾತಾಡಿದ್ದಪ್ಪ ಅಂತಂದ್ರ ಸತ್ತು ಆಮಿತ್ತಪ್ಪ ಅಂತಂದ್ರ ಹೊತ್ತು ಮುಳುಗೋಟಿಗೆ ಮಾದಾಣ ನೋಡ್ಕೊಳ್ಳಿ ನನ್ನ.
ಹೌದು ಹೌದು ಹೌದು.
ಯಾಕ್ರಿ ನಾ ಯಾವ ಮಟ್ಟ ಮನ್ಯಾಗೂ ನಿಮಗ ಟಿಂಗಲ್ ಮಾಡೋದಿಲ್ಲ, ಮಾಡಕ್ ಹೋಗೋದಿಲ್ಲ.
ಆಹಾ, ಮಾಡ್ಲಕ್ಕ ಹೋಗುದಿಲ್ಲ, ಹೋಗು.
ಮಾಡಿದ್ರೆ ನಿಮ್ಮ ನೋಡು, ನಾವು ಗೌಡಿಕಿ ಗೌಡ ನಾ ಗೌಡ ನಾ ಗೌಡ ನಾ ಗೌಡ ಪುಡಾರಿ ಮುಂದೆ ಪುಡಾರಿ ತೋರ್ಸಾರ ನಾವು. ಅಂದ್ರೂ ಪುಡಾರಿ ತೋರ್ಸಾರ ಅಂದ್ರ ಯಾವ ಪುಡಾರಿ ತನ ತೋರಿಸಿರ್ತಾನಲ್ಲ ಅವನು ತೋರಿಸ್ತೀನಿ.
ಹೌದಾ? ಹೌದು
ನಾ ಹಾಡುವ ಹೊತ್ನ್ಯಾಗ ನನ್ನ ವಯಸ್ಸು ನಲವತ್ತ್ ಮೂರು.
ಹೌದಾ?
ನಾ ಡೊಳ್ಳಿನ ಪದ ಗುರುಲಿಂಗ ಮಾಸ್ತರ್ ಜೋಡಿ ಹಾಡುವ ಹೊತ್ನ್ಯಾಗ ನೀ ಚಣಿ ಹಾಕೋತಿದ್ದೋ ಏನೋ ಬತ್ತಿ ಆಡ್ತಿದ್ದೋ ಗೊತ್ತಿಲ್ಲ ನಾನು.
ಸುಮ್ಮನೆ ತಕ್ಕೋತಿದ್ದಿಲ್ಲ ನಾವ.
ಮತ್ತ ಈಗ ಬಂದು ನಿನ್ನ ಗುರು ನಾಗೂರು ಲಕ್ಷ್ಮಣನ ಜೋಡಿ ನಾವು ಹಾಡೇವಿ.
ಹೌದಾ?
ಅದೇನೋ ಅಂತಾರಲ್ಲ, ಒಳ್ಳೊಳ್ಳೆ ಊರಿಗೆ ಹೋಗಾಗ ಈಗೀಗ ಬಂದು ಯಪ್ಪ ಜಾನಪದ ಹಾಡಿ ನಿಂದು ಒಂದು ಗಾಳಿ ಹೊಡಿ ಗಾಳಿ ಐತಾನ ಹೊಕ್ಕದ ಹೋಲಿ.
ಆರು ಅರ್ಧಕ್ಕೆ ಮುಂದೆ ಮೂರು ಅರ್ಧಕ್ಕೆ ನೆನೆಸ್ತೇವಂತ.
ಜಾನಪದ ಹಾಡಿ ಬೆಳೆದವ ನೀನು, ಸಿದ್ಧರ ಪದ ಹಾಡಿ ನೀ ಬೆಳೆದವಲ್ಲ, ಸಿದ್ಧರ ಪದ ಹಾಡಿ ಬೆಳೆದವಲ್ಲ.
ಹೌದು ಹೌದು, ಬರೇ ಜಾನಪದ
ನಿನ್ನ ಮಟ್ಟ ಮನೆಯಾಗ ಸಾಕಷ್ಟು ಮಂದಿ ಅದಾರ, ಸಾಕಷ್ಟು ಮಂದಿ ನನಕ್ಕಿಂತ ಹೆಚ್ಚಿಗೆ ಮಾತಾಡುವಂತ ಕಲಾವಂತರದಾರ.
ಅದಾರ ಅದಾರ.
ನಾ ಶಾಣೆ ಅಂತೀನಿ ಅನ್ನ.
ಇಲ್ಲ,
ಅಮೋಘ ಸಿದ್ಧರ ಮಾರ್ಗದಾಗ, ಮಾಳಿಂಗರಾಯನ ಮಾರ್ಗದಾಗ, ಬೀರದವರ ಮಾರ್ಗದಾಗ ನನ್ನಟ್ಟು ಸಣ್ಣ ಕಲಾವಂತನೇ ಯಾನು ಇಲ್ಲ.
ಬೇರೆದವ್ರ ಮಾರ್ಗದಾಗ. ಹೌದಾ?
ವಿಶ್ವಗುರು ಬಸವಣ್ಣ ಹೇಳ್ತಾನ, ನನಕ್ಕಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ ವಿಶ್ವಗುರು ಬಸವಣ್ಣ.
ಹೌದು ಹೌದು
ಅಂತ ಬಸವಣ್ಣ ಮಾತು ಹೇಳ್ತಾನಪ್ಪ ಅಂತಂದ್ರ ಪುಣ್ಯಾತ್ಮ ನಾಯಾಗಿಡುತ್ತಪ್ಲ ನೀಯಾಗಿಡುತ್ತಪ್ಲ.
ಹೌದು.
ಸುಮ್ಮ ನಿಂದ ಹೆಂಗ್ ಮಾರಾಕತ್ತ ಒಂದು ಚೀಲ ಕಡ್ಲಾಗಿ ಎರಡು ಸೊಲಿ ಹಳ್ಳ ಕುಡಿಸಿದ್ರ ಕಡಲಿ ಕಿಮ್ಮತ್ತು ಹಳ್ಳ ಮಾರ್ತದೆ.
ಅರ್ತಿಗೆ ಹೋದಗಳೇ
ಆ ಕಡಲೆನ ಹಳ್ಳ ಕುಲ್ಲ ತಗೊಂಡು ಪುಕ್ಷಟೆ ತಗೊಂಡ್ರು ಹಳ್ಳ ಯಾರು?
ಯಾರು ತಗೊಳ್ಳೋದಿಲ್ಲ.
ಹಂಗ ಜಾನಪದ ಹಾಡಾಕತ್ತಿ ಒಂದ್ ಸ್ವಲ್ಪ ಚಲೋ ದನಿಯರ್ ಅನ್ಬೇಕ, ಕಳ್ಳನ ಹಳ್ಳ ಮಾರಾಕತ್ತಂಗ ಮಾರ್ಲಿಕ್ಕೆ ಬರು ಎಲ್ತನ ಮಾರ್ಗ ಹೊಡಿ
ಹೊಡಿ ಎಲ್ಲಿದ್ದರು ಹೋತದ ನಿನ್ನ ಗಾಡಿ ಹೋಲಿ
ಹೋಲಿ, ನನಗೇನಾಗುದದ.
ಹೌದು,
ಹೋದ ಪಡೆದ ಒಂದು ಪ್ರಶ್ನೆ ಕೇಳಿನಿ, ಆ ಅದಕ್ಕೆ ಬಹಳ ಮೈ ಹರ್ಕೊಂಡು ಪುಣ್ಯಕಾಣ ಅಂದ,
ಏನು ಎಂತ ಕೇಳಬಾರದು.
ಇಂಥ ಕೇಳಬಾರ್ದು, ಹಿಂಗೆ ಮಾತಾಡ್ಕೋತಾನೆ ಸತ್ ಹೋಗಿ ನೀನು.
ಹಾ,
ಹೌದಪ್ಪ, ನಾ ಸತ್ ಹೋಗಿನಿ ಅಂತ ತಿಳ್ಕೊ, ಹುಟ್ಟಿ ಅನ್ಬೇಕು ಸಾಯವನ್ಯ.
ಹೌದು ಹೌದು, ನೀ
ಈ ಗತಿಸೋದಕ್ಕೆ ಸಾಯುವುದು ಖಚಿತದ.
ನೀ ಶಾಣೆ ಆಗೋದಿಲ್ಲ.
ಹುಟ್ಟಿದ ಮೂಲಕ ಸಾಯುವುದು ಖಚಿತ. ಸಿದ್ದೇಶ್ವರ ಅಪ್ಪಾಜಿಯವರು ಅಂತ ಹೋಗ್ಯಾರ, ಅವ್ರನ್ನ ಜಗ ನೆನಸಂಗಾರ ಹೋಗ್ಯಾರ, ಹೌದಿಲ್ಲ?
ಹೌದು. ಹೌದು. ಹೌದು.
ಆ ಅಂತಂತ ಮಹಾತ್ಮರು ಹೋಗ್ಯಾರ. ನಾ ಹುಟ್ಟಿನಿ ಸಾಯ್ತೀನಿ, ಮತ್ತ ನನಕಿನ ಮೊದಲು ನೀನೇ ಪುಟ್ಟಿದೆ ಅಂದ್ರೆ ಹೆಂಗ್ ಮಾಡೋದದ?
ಹೌದು.
ಯಾಕ್ರಿ ಇಲ್ಲ?
ಯಾರಿಗ್ ಗೊತ್ತು ಹೇಳಕ್ ಬರಲ್ಲರು.
ಇನ್ನೊಬ್ಬ ನಾ ಮಾತ್ರ ನೀ ಸಾಯ್ತಿ ಅನ್ನೋದಿಲ್ಲಪ್ಪ. ನಿಂದು ನಿನಗ್ ಬಿಟ್ಟಿದ್ದು, ನೀ ಮಾಡಿದ ಧರ್ಮ ನಿನ್ನ ಕಾಯ್ತದ, ನಾ ಮಾಡಿದ ಧರ್ಮ ನಾನು ಕಾಯ್ತದ.
ಹೌದು. ಹೌದು, ಇನ್ನೊಬ್ಬರಿಗೆ ಭಕ್ತ ಮಾಡಬಾರ್ದು.
ಇನ್ನೊಬ್ಬರಿಗೆ ನೀ ಸುಮಾರದಿ ಅಂತ ಬಟ್ ಮಾಡಿದೆ ಅಂದ್ರ ಅವನಿಕಿನ ಮೂರು ಪಟ್ಟು ನೀ ಸುಮಾರದಿ ಮಗನಾತ್ ಮೂರು ಪಟ್ಟು ನಮ್ಮ ಕಡೆ ಆಗಿರ್ತಾವು.
ಹೌದು. ಆಗಿರ್ತಾವ ಆಗಿರ್ತಾವ.
ಹಂಗ ನೀ ಸಾಯ್ತಿ ನೀ ಸಾಯ್ತಿ ಅಂತ ಸಾವು ನಿನ್ನ ಬಾಯಾಗ ಬರಾಕತ್ತದಪ್ಪ ಅಂತಂದ್ರ ನನಗ ಸಂಶಯ ಬರಾಕತ್ತದ.
ಬಂದಾಗ ಮಗುದು. ಹೌದು, ನಿಮಗ ಮಗಳು ನನಗ್ ಬರ್ಲಾತದ.
ಇರ್ಲಿ, ಪ್ರಶ್ನೆ ಕೇಳ ಪೈಲ ಪಾಯದ ಸ್ತೋತ್ರ ಮಾಡ್ದ ಪುಳ್ಳಿಕನ್ ಕೇಳಿದ್ರಿ ನೀವೆಲ್ಲ.
ಏನ್ ಮಾಡಿದ್ರಿಪ್ಪ?
ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿಗೆ ಜಗದ್ಗುರು ರೇವಣ ಸಿದ್ಧ ಬಂದು ಸೊಲ್ಲಾಪುರದಾಗ ಸುಗ್ಗಲಗೌಡ, ಮುದ್ದನಗೌಡ ಮತ್ತು ಸುಗ್ಲಾದೇವಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದು. ಹೌದು. ಹೌದಾ?
ಅವ್ರ ಮನೆಗೆ ಭಿಕ್ಷಾಕ್ ಹೋದ ರೇವಣ ಸಿದ್ಧ.
ಹೌದು.
ಹೆಂಗ್ ಭಿಕ್ಷಾ ನೀಡಾಕ ಬಂದಾಗ ಸುಗ್ಲಾದೇವಿ ಏನ್ ಆಶೀರ್ವಾದ ಮಾಡ್ದ ಗುರು ರೇವಣ ಸಿದ್ಧ?
ಏನಂತ?
ಭಿಕ್ಷಾ ನೀಡಿ ಮಾರಿ ಸಾರು ಮಾಡಿ ನಿಂತು ಯಾರು ಸುಗ್ಲಾದೇವಿ ಕಣ್ಣಾಗ ಕಣ್ಣಿಟ್ಟು ನೋಡಿ ಹೊಟ್ಟಿನ ಕೈ ಇಟ್ಟು ತಾಯಿ ನಿನ್ನ ಹೊಟ್ಟಿನ ಮಗ ಹುಟ್ಟತಾನ ಹೋಗತ್ತ ಆಶೀರ್ವಾದ ಮಾಡ್ದವ್ರು.
ಹೌದು. ಹೌದಾ? ಆಹಾ. ಹೌದು ಹೌದು.
ಏನಾರ ನಿಂಬೆ ಹಣ್ಣು ಕೊಟ್ಟಾನನ್ರಿ ರೇವಣ ಸಿದ್ಧ?
ಇಲ್ಲ.
ಕಾರಿಕ ಭಂಡಾರ ಕೊಟ್ಟಾನೇನು?
ಇಲ್ಲ.
ಪ್ರಸಾದ ಕೊಟ್ಟಾನೇನು?
ಇಲ್ಲ.
ಇದೇ ಸೊಲ್ಲಾಪುರದಾಗ ನಡೆದಂತ ಕತಿಬಾಗಿದ್ದು ಹನ್ನೆರಡನೇ ಶತಮಾನದಾಗ ಆ ಸುಗ್ಲಾದೇವಿ ಹೊಟ್ಟಿನ ಕೈ ಇಟ್ಟು ತಾಯಿ ನಿನ್ನ ಹೊಟ್ಟಿಗೆ ವರ್ಷ ತುಂಬುರೊಟ್ಟಿಗೆ ಗಂಡಸು ಮಗ ಹುಟ್ಟುತ್ತಾನ ಹೋಗತ್ತ ಹೊಟ್ಟಿ ಮುಟ್ಟಿ ಆಶೀರ್ವಾದ ಮಾಡ್ದ.
ಹೌದಾ? ಆಹಾ. ಹೌದು.
ಮುಂದೆ ಆ ರೇವಣ ಸಿದ್ಧನ ಆಶೀರ್ವಾದದಿಂದ ಇದೇ ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿ ಹುಟ್ಟದ.
ಹುಟ್ಟಿ ಬಂದ.
ಹುಟ್ಟ್ಯಾನೇನು?
ಹೌದು.
ಅಮೋಘ ಸಿದ್ಧ ಮುತ್ಯ ಕಾರಿಕ ಭಂಡಾರ ಕೊಟ್ಟ ಮಾದಣ್ಣ ಕೈಯಾಗ.
ಆಹಾ.
ಮಾಧುಲಿಂಗ ಒಬ್ಬ ಹುಟ್ಲಿಕ್ಕಂದ್ರೆ ಜಗತ್ತಿನಾಗ ಮಾರಾಯಿಗಳ ವಂಶನೇ ಹುಡ್ತಿದ್ದಿಲ್ಲ.
ಒಟ್ಟ ಹುಟ್ಟುತ್ತಿದ್ದಲ್ಲ.
ಮಾದಣ್ಣ ಒಬ್ಬನಿಂದ ಈ ಜಗತ್ತಿನಾಗ ಮಾರಾಯಿಗಳ ವಂಶ ಬೆಳೆದಿತ್ತು.
ಹೌದು.
ನನ್ನ ಹೊಟ್ಟಿಗೆ ಬೆನ್ನು ಭುಜ ಬ್ಯಾಡೋ ಅಂಶ ಮಾದಣ್ಣ, ಇವತ್ ನಾಳೆಗೆ ಹುಟ್ಟಿದ್ರಪ್ಪ ಅಂತಂದ್ರೆ ನಾಡ್ದ ನೀನು ಹೊರ ಹಾಕ್ತಾರ ಮಾಸಿದ್ದ ಅಂತ ಅಮೋಘ ಸಿದ್ಧ ಮುತ್ಯ ಅಂದ ಹೇಳಿದ್ದ.
ಹೌದು. ಹೌದು.
ಆದ್ರೆ ಮಾಸಿದ್ದ ಏನತ್ತಾನ?
ಏನಂತಾನೋ?
ಯಪ್ಪ ಇವತ್ತೇ ಹುಟ್ಟಿ ನಾಳೆಗೆ ನಾನು ಹುಟ್ಟರಿಮಿನ ಹೊರ ಹಾಕ್ಲಿ, ನನಗ ಅಣತಂಬರು ಕೊಡುವತ್ತು ಮಾದಣ್ಣ ಹಠ ಮಾಡಿ ಕಾರಿಕ ಭಂಡಾರ ತಗೊಂಡ ಮುತ್ಯ ಅಮೋಘಸಿದ್ಧನ ಕಡೆಯಿಂದ.
ಹೌದು. ಹೌದು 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 ಹೌದು.
ಹೌದು, ಅಡವಾಂಶ ಹೇಳ್ಯಾನ ಅಮೋಘಸಿದ್ಧ ಮುತ್ಯ ಮಾದಣ್ಣಗ ಏನಂತ?
ಆಹಾ. ಏನು?
ಇವತ್ತು ಹೊಟ್ಟಿ ಮಾದಣ್ಣ ನಿನ್ನ ತಿಳುವಳಿಕೆ ಬಂದ ಬಳಕ ನಿನ್ನ ಹೊರಗೆ ಹಾಕ್ತಾರಂತ ಅಮೋಘಸಿದ್ಧ ಮುತ್ಯ ಹೇಳಿದ್ದ.
ಹೌದು.
ಅವಾಗ ಅಮೋಘಸಿದ್ಧ ಮುತ್ಯ ಹೇಳಿದ್ರು ಕೂಡ ಕಾರಿಕ ಭಂಡಾರ ಅಮೋಘಸಿದ್ಧ ಮುತ್ಯ ಮಾದಣ್ಣನ ಕೈಯ ಕೊಟ್ಟ.
ಏನಾಯ್ತು? ಹೌದು.
ಎಟ್ಟು ಕೊಟ್ಟ?
ಏಟ್ರಿಪ್ಪ?
ನಾಲ್ಕು ಕಾರಿಕ ನಾಲ್ಕು ಮುಟ್ಟಿಗೆ ಭಂಡಾರ ಕೊಟ್ಟ.
ಹೌದು.
ನಾಲ್ಕು ಮುಟ್ಟಿಗೆ ಭಂಡಾರ ನಾಲ್ಕು ಕಾರಿಕಲಿಂದ ಔದು ಸಿದ್ಧ ಬಿಳ್ಯಾನಿ ಸಿದ್ಧ ಸ್ವಾಮಣ ಮುತ್ಯ ಕಣ್ಣು ಮುತ್ಯ ಹುಟ್ಟ್ಯಾರ.
ಹೌದಾ?
ಅಮೋಘ ಸಿದ್ಧ ಮುತ್ಯ ಇನ್ನೊಂದು ನಿಂಬೆ ಹಣ್ಣು ಕೊಟ್ಟನ. ನಿಂಬೆ ಹಣ್ಣಿಂದ ಆ ಮಗಳಾಗಿರುವಂತ ರೇವಕಾದೇವಿ ಒಬ್ಬಕ್ಕೆ ಹುಟ್ಟ್ಯಾರ.
ಒಬ್ಬಕ್ಕೆ ಹುಟ್ಟಾಳ.
ಹೆಣ್ಣು ಮಗಳು ಒಬ್ಬಕ್ಕೆ ಹುಟ್ಟ್ಯಾರ.
ಹೌದು.
ಇಟ್ಟು ಹೇಳಿದ್ರ ಪ್ರಶ್ನೆ ಮುಗಿದು ಹೊಕ್ಕಿತ್ತು. ಹರ್ಕೊಳಕತ್ತಪ್ಪ ಗುಂಡಿ ಬಿಚ್ಚಿ ಮೈಯ.
ಹೌದು, ತಾಪ ಬಾಳ ಆಗ್ಯದ ಅವನಿಗೆ.
ಅಲ್ಲಿ ಇಟ್ಟು ನಾ ಅಂತೀನಿ, ಇಟ್ಟು ತ್ರಾಸ ಏನು ಮಾಡ್ಕೊಳ್ಕರ್ತದೋ ದೇವ್ರ, ಹುಚ್ಚಾಗಿ ನಿಮ್ಮ ಕೈಯಾಗ ಸಿಕ್ಕ
ಪುಣ್ಯಾತ್ಮ ಹಿಂಗ್ಯಾಕ ಮಾಡ್ಲಕತ್ತಿ?
ಶಾಣೆ ಅದಿರಿ.
ಹೌದು.
ಅದು ಶಾಣೆ ಅದಿರಿ ಕೈ ಯಾಕೆ ಹಿಂಗ್ ಮಾಡಕತ್ತೀರಿ ನನಗೆ ತಿಳಿದಾಗ್ಯದ.
ಶಾಣ್ಯರ್ ಶಾಣ್ಯರ ನನ್ನ ಏನಂತಾರೆ ಇವರಿಗೆ?
ಇರ್ಲಿ, ಅದು ನನಗ್ ಬೇಡ.
ಹ್ಮ್
ಲೋಕೇಶ ಇನ್ನೊಂದು ಮಾತಂದ ಪುಳ್ಳಿಕಣ ಕೇಳಿ ನೀವೆಲ್ಲ.
ಏನಂದರಿಪ್ಪ ಅಣ್ಣ?
ಆ ಆ ಎಂಬತ್ನಾಲ್ಕು ಮಂದಿ ಮಕ್ಕಳು ಹುಟ್ಟ್ಯಾರಲ್ಲ, ಅವ್ರನ್ನ ತಾಯಿ ಆಗಿರುವಂತ ಈ ಹೊರಸಿನ ಮ್ಯಾಗ ಹಡದ್ಲು, ಮನ್ಸು ಮ್ಯಾಗ ಹಡದ್ಲು, ಈ ತೆಲ ಅನ್ನೋರ್ಗ ತೆಳಗ ನೋವು ಅಂತಿದ್ದ, ಆ ಏನ ಕೌದ್ಯಾಗ ಹಡದ್ಲು.
ಹೌದು. ಏನ? ಹೌದು. ಹೌದು.
ಮತ್ ನಮಗೇನ್ ಹೇಳ್ತಾರ?
ಒಂದ
ಧರ್ಮವಂತರು ಬಾಯ ಆಗ್ಬೇಕಂತ ನಮಗ್ ಹೇಳ್ತೀರಿ.
ಬಾಯಿಲೇರೆ ನೀವು ನುಡಿತೀರಿ.
ನೀವು ನೋಡಿತೀರಿ, ನೀವರ ಕೌದಿ ತರ ಹೊಕ್ಕಿರಿ.
ಹೌದಾ? ಈ ಕೌಲಿ ಕಂಪನಿನೇ ಆದಿದು.
ಇಲ್ಲಿ ಶಾಣೆ ಅದಿರಪ್ಪ, ಹಿಂಗ್ ಮಾತಾಡ್ಬೇಡ್ರಿ ಅನ್ನುವಂತ ವಿಚಾರ ನಂದದ.
ಹೌದು.
ನನಗೊಂದು ಮಾತಂದ ಪುಳ್ಳಿಕಣ್ಣ, ನೀವೇ ಹೇಳ್ರಿ, ಎಲ್ಲಿ ಹೊರಸಿನ ಮ್ಯಾಗ ಹುಟ್ಟ್ಯಾರೋ, ಎಲ್ಲಿ ಕೌದ್ಯಾಗ ಹುಟ್ಟ್ಯಾರೋ, ಮನ್ಸ ಮ್ಯಾಗ ಹುಟ್ಟ್ಯಾರೋ ಅಂತ ನಾ ಅವ್ರು ಹೇಳಿದ್ರು.
ಏನಂದ್ರೆ? ಹೌದು.
ಹೊರಸಿನ ಮ್ಯಾಗ ಹುಟ್ಟಿದ್ದು ಮನ್ಸ ಮ್ಯಾಗ ಹುಟ್ಟಿದ್ದು ನನಗ್ ಗೊತ್ತಿಲ್ಲ, ವರವಿನ ಪ್ರಸಾದದಿಂದ ಹುಟ್ಟ್ಯಾರ ಅಂತ ಹೇಳಿ ನಿಮ್ಮ ಮಠ ಮನ್ಯಾಗ ಒಬ್ಬ ಶಾಣೆ ಪಂಡಿತ ಆಗಿರುವಂತ ಶಿರಡೋಣ ಮಾಸ್ತರ್ ಎಷ್ಟೋ ಕೊಳದಾಗ ಹೇಳ್ಯಾನ.
ಹೌದು. ಹೌದು.
ಫೋನ್ ಹಚ್ಚಿ ಕೇಳಂದ್ರೆ ಈ ಸದ್ಯ ನಾ ಕೇಳಿಸ್ತಾ.
ಎಷ್ಟೋ ಎಷ್ಟೋ ಟೇಜಿಗೆ ಎಷ್ಟೋ ಟೇಜಿಗೆ ಹೇಳೋಣ.
ಯಾಕ್ರಿ ಎಷ್ಟೋ ಟೇಜಿಗೆ ಹೇಳ್ಯಾರ ವರವಿನ ಪ್ರಸಾದದಿಂದ ಎಂಬತ್ನಾಲ್ಕು ಮಂದಿ ಮಕ್ಕಳು ಹುಟ್ಟ್ಯಾರತ್ತೆ ಹುಲಿಜಂತಿ ಅಡ್ಯಾಪ್ ಮುತ್ತನು ಹೇಳ್ಯಾನ.
ಹೌದು. ಗಿರ್ಬಲ್ ಮಾಸ್ತರ್ನು ಹೇಳೋಣ.
ಹೇಳ ಮತ್ತೆ ನಿಮ್ಮ ಮಠ ಮನೆಯವರು ಮೂರು ಮಠ ಮನೆಯವ್ರು ಹೇಳಾಕತ್ತಾರಪ್ಪ ಅಂತಂದ್ರ ಮತ್ತೆ ನಿಮಗೂ ಗೊತ್ತಿರ್ಬೇಕಂತ ಕೇಳಿಲ್ಲ, ನಿಮ್ಮನ್ನ ಅಸಹ್ಯ ಮಾಡ್ಬೇಕಂತ ನಾ ಹೊಟ್ಟೆ ಕೇಳಿಲ್ಲ.
ಹಾ. ಹೌದಾ?
ನಿಮಗ್ ಗೊತ್ತಿಲ್ಲ ಅಂತ ಹೇಳಿ ಮತ್ತೆ ಗೊತ್ತಿಲ್ಲ ಅಂತ ಹೇಳಿ ಮತ್ತೆ ಚುಚ್ಚು ಮಾತು ಮಾತಾಡ್ದೇನ್ರಿ?
ಯಾಕೆ ಮಾತಾಡ್ಬೇಕದು?
ಅವ್ರು ಎಲ್ಲಿ ಹುಟ್ಟ್ಯಾರ? ಮಂಚ ಮ್ಯಾಗ ಹುಟ್ಟ್ಯಾರೇನೋ ಅಲ್ಲಿ ಹುಟ್ಟ್ಯಾರೇನೋ? ನಾ ಒಂದು ಮಾತಾಡ್ತೀನಿ.
ಏನು?
ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿ ಶ್ರೀಶೈಲ ಮಲ್ಲಯ್ಯ ಹುಡುಕ್ಯಾಡ್ಕೊಂತ ಶ್ರೀಶೈಲಗಿರಿ ಬೆಟ್ಟಕ್ಕೆ ಹೋದ.
ಹೌದಾ?
ಹೌದಿಲ್ಲ?
ಹೌದು.
ಮಲ್ಲಯ್ಯ ಹುಡುಕ್ಯಾಡಿ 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 ಸಾಕಾಯ್ತು. ಮಲ್ಲಿಕಾರ್ಜುನ ಸಿದ್ದರಾಮ ಶಿವಯೋಗಿಗೆ ಸಿಗಲಿಲ್ಲ.
ಹೌದು.
ಅವಾಗ ಸಿದ್ದರಾಮ ಏನ್ ಮಾಡ್ದ?
ಏನ್ ಮಾಡ್ದ?
ಆ ಕಮರಿ ಕಾಲೇಜಿಗೆ ಬೇಕಂತ ಕಮರಿ ಕಾಲೇಜಿಗೆ ಜಿಗದಾನ
ಕಮರಿ ಕೋಳ ಜಿಗಿಟೆ ಎಂಬುದಾಗ
ಜಿಗದಾನ ಮಲ್ಲಯ್ಯ ಬಂದು ಕೈ ಹಿಡ್ದಾನ.
ಸಾಕ್ಷಾತ್ ಮಲ್ಲಯ್ಯನೇ ಬಂದು ಕೈ ಹಿಡ್ದಾನ.
ಫೋಟೋ ನಿಮ್ಮೆಲ್ಲರ ಮನ್ಯಾಗ ಅದಾವಿಲ್ರಿ?
ಅದಾವ ಅದಾವು.
ನಮ್ಮ ಕರ್ನಾಟಕದಾಗೂ ಎಲ್ಲರ ಮನ್ಯಾಗ ಅದಾವ.
ಅದಾವು.
ಸೊಲ್ಲಾಪುರ ಸಿದ್ದರಾಮ ಜಿಗ್ಯಾಕತ್ತಾನ, ಮಲ್ಲಯ್ಯ ಬಂದು ಕೈ ಹಿಡ್ದಾನ.
ಹೌದ.
ಫೋಟೋ ಅದಾವಿಲ್ಲ?
ಅದಾವು.
ಮತ್ತು ಸೊಲ್ಲಾಪುರ ಸಿದ್ದರಾಮ ಜಿಗಿ ಹೊತ್ನ್ಯಾಗ ಮಲ್ಲಯ್ಯ ಬಂದು ಕೈ ಹಿಡಿದಾಗ ಫೋಟೋಗ್ರಾಫರ್ ನಾ ಹೊತ್ನ್ಯಾಗ ಅಲ್ಲಿ ನಿಂತಪ್ಪ ಕೆಲಸ ಅಲ್ಲಿ ಹೋಗಾಕ.
ಅಲ್ಲೇ ನಿಂತವನ ಕೆಲಸ.
ಯಾಕ್ರಿ?
ಹೌದು.
ನಮ್ಮ ಹನುಮಪ್ಪ ಗುಡ್ಡ ತಗೊಂಡ್ ಬರಾಕತ್ತಾನ.
ಹೌದು.
ಹೌದಿಲ್ಲ?
ಹೌದು.
ಮುಂದೆ ಕಪಿಗಳು ಶ್ರೀರಾಮಚಂದ್ರ ಲಕ್ಷ್ಮಣ ಅಡ್ಡ ಬಿದ್ದಾನ, ಹನುಮಂತ ಗುಡ್ಡ ತಗೊಂಡ್ ಬರಾಕತ್ತಾನ.
ಹೌದು. ಹೌದು. ಹೌದಾ?
ಆ ಫೋಟೋ ಎಲ್ಲಾರ ಮನ್ಯಾಗ ಅದಾವು.
ಅದು
ಹನುಮಪ್ಪ ಗುಡ್ಡ ತರುವ ಹೊತ್ನ್ಯಾಗ ಫೋಟೋಗ್ರಾಫರ್ ಆ ಹೊತ್ನ್ಯಾಗ ಅಲ್ಲಿ ಯಾಕೆ ಹೋಗಿದ್ದಪ್ಪ?
ಅಲ್ಲೇ ನಿಂತ ಕೆಲಸ.
ಸುಮ್ಮ ಅಂದಾಜು ಏನಾಗ್ಯದಪ್ಪ ಅಂತಂದ್ರ, ಒಬ್ಬ ಕವಿ ಹಿಂಗೆ ಆಗಿರಬಹುದು ಅಂತ ಕವಿ ಕಟ್ಟಿ ಹಾಡ್ಯಾನ, ಹೌದಿಲ್ಲ?
ಕವಿ ವರ್ಣೆ. ಹೌದು. ಹೌದು.
ಹಿಂಗೆ ಆಗಿರ್ಬೇಕಂತ ಅದನ್ನೇ ಒಬ್ಬ ಕಲಾಕಾರ ಚಿತ್ರ ತೆಗೆದು ಕೊಟ್ಟಾನ.
ಹೌದು.
ಅದನ್ನ ನಂಬಿ ನಾವು ನೀವು ಹೇಳಾಕತ್ತೇವಿ.
ಹೌದು.
ಕಂಡಿದ್ದೇ ಹೇಳಬೇಕು, ಕಂಡಿದ್ದೇ ನಂಬಬೇಕಂತ ಅನ್ನುವಂತ ಮಾತು ತಪ್ಪೇನ. ಕಾಣಾರ್ದು ಒಮ್ಮೆ ನಂಬಬೇಕಾಗ್ತದ ಪುಂಡ್ಲಿಕಣ, ಕಾಣಾರ್ದು ಒಮ್ಮೆ ನಂಬಬೇಕಾಗ್ತದ.
ಹೌದು. ಹೌದು. ಹೌದು.
ಬೇಡ, ಇಟ್ಟು ಮಂದಿ ಕೂಡ್ಯಾರ ಪುಂಡ್ಲಿಕಣ್ಣ, ಇಟ್ಟು ಮಂದಿ ಒಬ್ಬ ಹಿರಿಯ ಮನುಷ್ಯ ಬಂದು, ಪುಂಡ್ಲಿಕ ನಿಮ್ಮ ಅಪ್ಪನ ಹೆಸರು ಯಾನು ಒಬ್ಬ ಅತ್ತಾನ, ನಿಮ್ಮ ಅಪ್ಪನ ಹೆಸರು ನೀ ಹೇಳ್ತಿ.
ಆಹಾ. ಹೌದು. ಹೌದು. ಹೌದು.
ಮತ್ತ ಹಿರಿಯ ಮನುಷ್ಯ ಏನತ್ತಾನ, ನಿಮ್ಮ ಅಪ್ಪನ ಹೆಸರು ಹೇಳ್ತಾರ ಪುಂಡ್ಲಿಕ, ನಿಮ್ಮ ಅಪ್ಪ ಇವನೇನು ನಿನಗೆ ಹ್ಯಾಂಗ್ ಫೋನು ಅನ್ನಂದ್ರೆ ಏನ್ ಹೇಳವ?
ಏನೋ ಅವಾಗೇನ್ ಹೇಳ್ತಿ ನಮ್ಮ?
ಯಾಕಂದ್ರೆ ಕಂಡಿದ್ದೆ ಹೇಳ್ಬೇಕಲ್ಲ, ನೀ ಹೇಳುವ ಮಾತ ಮತ್ತ ಕಂಡಿದ್ದೆ ನಂಬಾಕ್ ಬರುದಿಲ್ಲ, ಕಾಣಾರ್ದು ನಂಬಬೇಕಾಗ್ತದ.
ಹೌದು. ಹೌದು ಹೌದು.
ಇವನೇ ನಿಮ್ಮ ಅಪ್ಪ, ಇವನೇ ನಿಮ್ಮ ಅಪ್ಪ, ಇವನೇ ನಿಮ್ಮ ಅಪ್ಪ ಅಂತ ಹಡ್ದಂತ ಅವು ತೋರ್ಸ್ಯಾಳ.
ತಾಯಿ ತೋರಿಸೋಳ.
ತಾಯಿ ಮಾತಿನ ಮ್ಯಾಗ ವಿಶ್ವಾಸ ಇಟ್ಟು ಇವನೇ ಅಪ್ಪ ಅಂತ ಅನ್ಬೇಕಾಗ್ತದ.
ಹೌದು.
ಮತ್ತ ಕಂಡಿದ್ದೆ ನಂಬಬೇಕಾಗ್ತ. ನಂಬ್ಕೋತ ಹೋದಪ್ಪ ಅಂತಂದ್ರೆ ವಿಚಾರ ತಿದ್ದಿ ಹಿಡಿತದ ತಿಡ್ಡ
ಬಾಳ ಆಡ್ತಾರ ಹಿಡಿತದ.
ಬಹಳ ಇರ್ತಾರ ಇರ್ತಾರ.
ಹೌದು.
ಹಂಗ ಎಂಬತ್ನಾಲ್ಕು ಮಂದಿ ಪ್ರಸಾದ ವರವು ಪ್ರಸಾದದಿಂದ ಕಾರಿಕ ಭಂಡಾರದಿಂದ ಹುಟ್ಟ್ಯಾರತ್ತ ನಿಮ್ಮ ಮಟ್ಟ ಮನಿ ಹಿರಿಯರು ಹೇಳ್ಯಾರ, ನಿಮ್ಮ ಮಟ್ಟ ಮನಿ ಹಿರಿಯರು ಹೇಳ್ತಾರ.
ಹೌದು. ಹುಲಜಂತಿ ಅವರು ಹೇಳ್ಯಾರ.
ಅಡ್ಯಪ್ಪ ಮುತ್ಯ ಹೇಳ್ತಾನೆ, ಶಿವಡೋಣ ಮಾಸ್ ಶಿವಡೋಣ ಗಿರಿಮಲ ಮಾಸ್ತರ್ ಹೇಳ್ತಾನ, ಸೊನ್ಯಾಳ ಗೌಡ್ ಹೇಳ್ತಾನ.
ಹೌದು.
ಸಾಕಷ್ಟು ಮಂದಿ ಮಟ್ಟ ಮನೆಯವರು ನಿಮ್ಮ ಹೊಂದು ಹೋಗ್ತಾರೆ, ನಿಮ್ಮ ಕೂನಿಲ್ಲ ಅಂದ್ರ ಮತ್ತೆ ಹದಿನೆಂಟು ಸಾವಿರ ಕುಡಿ ಅಂದಲೇ ಬುಳ್ಕೋಟಿಗೆ ಬರ್ತೀವಿ ಅಂತೀರಿ ಅಂದ್ರ ಯಾವ ಪರಮಾತ್ಮ ಇದು ಗತಿ.
ಯಾಕಂದ್ರೆ ಅದು
ರೊಕ್ಕರ ಹದಿನೆಂಟು ಸಾವಿರ ಬೇಕು. ಪ್ರಶ್ನೆ ಕೇಳಿದ ಕೂಡ ನನಗೆ ಗೊತ್ತಿಲ್ಲ.
ಅದೊಂದು ಬಿಡ್ತಾನ ಒಟ್ಟು ಜಾನಪದ ಜಾನಪದ.
ಹಾಡು ಜಾನಪದ ಹಾಡಬೇಕಾದ್ರೆ ರೊಕ್ಕ ಕೊಡೋರು ದೈವದವ್ರು ನಿನಗ ನಾ ಕೊಟ್ಟಿಲ್ಲ.
ಹೌದು.
ಧರ್ಮದ ಕತ್ತಿ ಹೇಳಾಕತ್ತೀರಿ ಅಂದ್ರ ಬಾಳಿಲ್ಲ ಸ್ವಲ್ಪ ಅದ್ರಾಗಿರ್ಬೇಕಲ್ಲ ನಾವು.
ಹೌದು. ಬೇಕಲ್ಲ ಸ್ವಲ್ಪ.
ಸತ್ಯ ಸಿದ್ಧರ ಶಿವನ ಒಡ್ಡೋಲಗ ಶಿವಸ್ಥಾನ ಅಂತಾರೆ ಇದಕ್ಕ.
ಹೌದು.
ಅತ್ತಾರಿಲ್ಲ ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾರ, ಹೌದಿಲ್ಲ?
ಅತ್ತಾರು.
ಜಳಕ ಮಾಡ್ಲಾರೆ ಬಂದು ಒಡ್ಡೋಲಗ ಶಿವಸ್ಥಾನ ಮುಟ್ಟುದಿಲ್ಲ ಹಿರಿಯರ ತಲೆಯಿಂದ.
ಹೌದಾ?
ಮತ್ತ ಅಂತ ಒಡ್ಡೋಲಗ ಶಿವಸ್ಥಾನ ಮುಂದೆ ನಿಂತು ಏನೇನಾರ ಮಾತಾಡಿ ಏನೇನ ಹಾಡ್ದೇವಪ್ಪ ಅಂತಂದ್ರ ದೇವರ ಅಮೋಘ ಸಿದ್ಧ ಮಾಳಪ್ಪ ನಿಜವಾಗಿ ನಮಗೆ ಒಲಿಯುವುದಿಲ್ಲ.
ಒಯ್ದಲ್ಲ ಒಯ್ದಲ್ಲ.
ನಮ್ಮ ಹಿರಿಯರು ಗುಡಿ ಕಟ್ಟಿ ಕಳಸ ಇಟ್ಟಾರ.
ಇಟ್ಟಾರು.
ಆ ಗುಡಿ ಕಟ್ಟುದು ನಮಗೆ ನೀಗುದಿಲ್ಲ, ಪುಳ್ಳಿಕಾನ ನಿನಗೂ ನೀಗುದಿಲ್ಲ.
ಹೌದು.
ಆ ಗುಡಿ ಕಟ್ಟಿ ಕಳಸ ಇಟ್ಟಾರಂದ್ರ ಆ ಗುಡಿ ಕಸ ಹೊಡೆದು ಸ್ವಚ್ಛ ಮಾಡ್ಕೊಂಡು ದೀಪ ಹಚ್ಚು ಕೆಲಸ ಮಾಡುಮಲ,
ಅಂಗಳ ಕಸ ಹೊಡೆದು.
ದೀಪ ಹಚ್ಚು ಕೆಲಸ ಮಾಡುಮಲ, ಬೆಂಕಿ ಹಚ್ಚು ಕೆಲಸ ಯಾಕೆ ಮಾಡು? ಮತ್ತೆ ನನ್ನ ವಿಚಾರ ಅದ.
ಹೌದು ಹೌದು.
ಏನ ಹಂಗೆ ಮಾತಾಡೋ ನೋಡೋಣಪ್ಪ ಅಂತ ಹೊಡಿ ನನಗಾಗುದೇನದ?
ತಕ್ಕದ ಹೊಡಿ ಕೀಲು ಬಿಚ್ಚಿ
ಕೀಲು ಬಿಚ್ಚಿ ಹಂಗೆಲ್ಲ ಮುಂದಿನ ಪಾಯಕ್ಕ ಸಾಯುದು ಪಾಯ್ದು ಮಾತಾಡ್ಬೇಡಪ್ಪ, ಶಾಣೆ ಆಗ್ಬೇಕು.
ಒಳ್ಳೆವಾಗು ಹುಚ್ಚಬೇಡ.
ಹಾ, ಅದಕ್ಕ ಇನ್ನೊಂದು ನನ್ನ ಪ್ರಶ್ನೆ ಏನಪ್ಪಾ ಅಂತ ಪುಳ್ಳಿಕಣಗ, ವಡ್ಡಿವಾಲದ ಶಿವಸ್ಥಾನ ನೀವು ದೇವ್ರ ಕರೆದು ಅದನ್ನ ಬಾರಿಸಿ ಸ್ವಾಮಿ ನಮ್ಮ ಈ ದೇವರ ಬಂದನಿಗೆ ಅಂತ ಕರೆದು ಹಾಡ್ತೀವಿ.
ಏನದ್ರಿಪ್ಪ? ಹಾಡ್ತೀರಿ ಹಾಡ್ತೀರಿ.
ನಮಗೂ ವಡ್ಡಿವಾಲದ ಶಿವಸ್ಥಾನ ಅದ, ನಾವು ಸ್ವಾಮಿ ನಮ್ಮ ಈ ದೇವರ ಬಂದನಿಗೆ ಅಂತ ವಡ್ಡಿವಾಲ ಶಿವಸ್ಥಾನ ಬಾರಿಸಿ ದೇವ್ರ ಕರ್ ನಾವು ಹಾಡ್ತೇವೆ.
ಹೌದು ಹೌದಾ?
ಹೌದಿಲ್ಲ?
ಹೌದು.
ನಮಗರ ಅಮೋಘ ಮುತ್ಯ ಕೈಲಾಸದಿಂದ ದರಿಗೆ ಹೊತ್ನ್ಯಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡೂಗ ಭಾಗ್ಯ, ಬಂಜಿಗೆ ತೊಟ್ಲ, ಮಳಿಕೀಲಿ, ಬೆಳಿಕೀಲಿ, ಕಾಮಧೇನ ಕಲ್ಪವೃಕ್ಷ, ವಡ್ಡಿವಾಲಗ ಶಿವಸ್ಥಾನ, ಸಾಕಷ್ಟು ಆ ಭಂಡಾರ ಭರಣಿ, ಪ್ರಸಾದ ಗಂಟ ತಗೊಂಡು ಅಮೋಘ ಮುತ್ಯ ದರಿಗೆ ತಂದ.
ಹೌದು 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 ಹೌದು. ಬಡವರ ಬಗ್ಗೆ ಬಂಜಿಗೆ ತೊಟ್ಟಿಲ್ಲ.
ಇದನ್ನ ತಂದವ್ರು ಯಾರು ನಮಗ?
ಯಾರಿಪ್ಪ?
ನಮಗ ಅಮೋಘ ಮುತ್ಯ.
ಹೌದಾ?
ನಮ್ಮ ಡೀಪದ ಮೇನ್ ಭಾಸ ಅಮೋಘ ಮುತ್ಯ.
ಹೌದು, ನಮ್ಮ ಭಾಷೆ ಮೋಕ್ಷದ ಮುತ್ಯ.
ನಮಗ ತಳ ಬಡ್ಡಿ ಅಮೋಘ ಸಿದ್ಧ.
ಹೌದು ಹೌದು
ಹೌದಿಲ್ಲ? ನಮ್ಮ ತಳ ಬಡ್ಡಿ ಅಮೋಘ ಸಿದ್ಧ.
ಹೌದು
ನಮ್ಮ ಜೀಪಿನ ಬೋರ್ಡ್ ನೋಡಿ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘ ಹರನಾಳ್, ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘ ಸಂಕನಾಳ್ ಅದಾವಿಲ್ಲ?
ಹೌದು ಹೌದು. ಅದಾವ್ರಿ.
ಮಾಧುಲಿಂಗೇಶ್ವರ ಡೊಳ್ಳಿನ ಸಂಘ ಬಂದಲಿಗೆ ಬೋಕೋಟೆ ಇದ್ರು ಕೂಡ ಇವ್ರು ಯಾವ ಮಾರ್ಗ ಹಾಡವರು ತಂದು ಕೂಡಲೇ ಏನಂತಾರ ಲೋಕದ ಜನ ನಮಗ?
ಹೌದು. ಏನಂತಾರ?
ಅಮೋಘ ಸಿದ್ಧನ ಮಾರ್ಗ ಹಾಡವ್ರ ಅಂತ ಅಂತಾರ.
ಅತ್ತಾರ ಅತ್ತಾರು.
ಯಾಕ ನಮಗ ಅಮೋಘ ಸಿದ್ಧನೇ ತಳ ಬಡ್ಡಿ, ನಿಮಗ ತಳ ಬಡ್ಡಿ ಯಾರು?
ಹೌದು. ಮುತ್ತಾಯಿ.
ಮುದ್ದೈ ಮುದುಗೊಂಡ ನಿಮ್ಮ ತಳ ಬಡ್ಡಿ.
ಹೌದು ಹೌದು
ಹೌದಿಲ್ಲ? ಮುದ್ದೈ ಮುದುಗೊಂಡ ನಿಮ್ಮ ತಳ ಬಡ್ಡಿಯಪ್ಪ ಅಂತಂದ್ರ ಮುದ್ದೈ ಮುದುಗೊಂಡಿನ ಡೊಳ್ಳಿನ ಸಂಗತ ನೀವು ಯಾಕೆ ಬೋರ್ಡ್ ಹಾಕಲ್ಲ?
ಹೌದು. ಅವ್ರಿಗೆ ಯಾಕೆ ಮರೆತು ಕೂತೀರಿ?
ಬೇಡ, ನೀ ಹಾಕ್ಲಿಲ್ಲ ಬಿಡು.
ಹೌದು
ನಿನ್ನ ಗುರು ನಾಗೂರ್ ಲಕ್ಷ್ಮಣನ ಬೋರ್ಡು, ಮಾಳಿಂಗರಾಯನ ಡೊಳ್ಳಿನ ಸಂಘದ, ಸೊನ್ಯಾ ಹನುಮಂತ ಗೌಡರು ವಿಜಯ ವಿಠಲ ಡೊಳ್ಳಿನ ಸಂಘದ, ಶಿರಡೋಣ ಸರ್ ಬೀರಲಿಂಗೇಶ್ವರ ಡೊಳ್ಳಿನ ಸಂಘದ, ಸಾಕಷ್ಟು ಮಂದಿ ಕೆಲವಂತರಿ.
ಹೌದು ಹೌದು ಹೌದು. ನಾಗೂರು ಗುರ್ಲಿ ನಾಗೂರ್ ಮಾಸ್ತರ್ ಶಿಷ್ಮಗನ ಪರಗನೂರ್ ಗುರುನಾಥ ಲಗಮಾದೇವ ಡೋಳಿನ ಸಂಘದ.
ನಿಮ್ಮ ತಳ ಬಡ್ಡಿ ಯಾರು? ಮುದ್ದೈ ಮುದುಗೊಂಡ.
ಹೌದು.
ಬೇಡ, ಜನರ ನಿಮಗ ಮಾಳಿಂಗರಾಯನ ಮಾರ್ಗ ಹಾಡೋರಂತಾರ ಅಂತೀರಿಲ್ರಿ?
ಅತ್ತೀರಿ.
ನಿಮಗ ಮಾಳಿಂಗರಾಯನ ಮಾರ್ಗ ಹಾಡೋರಂತಾರ. ಆದ್ರೆ ಮಾಳಿಂಗರಾಯರ ನಿಮಗ್ ತಳ ಬಾಡಿ ಅಲ್ಲ.
ಹೌದು.
ಮಾಳಿಂಗರಾಯ ನಡು ಬಂದ,
ನಟ್ಟ ನಡು ಬಂದವಿವ
ಮಾಳಿಂಗರಾಯ ದುಡ್ಕೊಂಡಾನ, ಪಡ್ಕೊಂಡಾನ, ಸತ್ಯ ಶರಣದಾನ,
ಗುರುವಿನ ಆಶೀರ್ವಾದ ಪಡ್ಕೊಂಡಾನ.
ಕೈಲಾಸದಿಂದ ಮುಂಡಾಸ್ ಪಡಿತಾನ. ಅದಕ್ಕೆ ನಾವು ಇಲ್ಲ ಅನ್ನೋದಿಲ್ಲ.
ಹೌದು
ಮಾಳಿಂಗರಾಯನ ಒಟ್ಟಿ ಟೀಕಾ ಮಾಡಂಗಿಲ್ಲ.
ಹೌದು
ಆದ್ರ ಮಾಳಿಂಗರಾಯ್ ತಳ ಬಡ್ಡಿ ನಿಮಗ ಅಲ್ಲ.
ಹೌದು
ಮುದ್ದೈ ಮುದುಗೊಂಡ ನಿಮ್ಮ ತಳ ಬಡ್ಡಿ ಅದಾರ.
ಹೌದು.
ಮುದ್ದೈ ಮುದುಗೊಂಡನ ಮಾರ್ಗ ಹಾಡವ್ರತ್ ನೀವ್ ಯಾಕ ಅನ್ನಂಗಿಲ್ಲ?
ಏನು ಕಾರಣಕ್ಕನ್ನೋದಿಲ್ಲ.
ಏನ್ ನಿಮ್ಮ ಹಿರಿಯರು ನಿಮ್ಗೆ ಏನಾರ ಮೋಸ ಮಾಡ್ಯಾರೋ,
ಏನು ಮುದ್ದಾಯಿ ಮುದ್ಕೊಂಡೆ ನಿಮಗ ಮೋಸ ಮಾಡ್ಯಾರೋ?
ಏನ್ ನಿಮ್ಮ ಪಕ್ಷದಿಂದ ಹೊರಗೆ ಹಾಕ್ಯಾರೋ, ಹಿಂಗ ನಮಗ್ ತಿಳಿಯಲ್ದಾಗ್ಯದ.
ಹೌದು. ಸಂಶಯ ಬಂದದ.
ಸಂಶಯ ಬಂದ ನಾನು ಸಂಶಯ ನಿವಾರಣೆ ಮಾಡ್ತಾನಂತ ಕೇಳಿನ ಹೊರತಾಗಿ ನಿಮಗ್ ಟಿಂಗಲ್ ಮಾಡಾಕಲ್ಲ.
ಹೌದು.
ಮುಂದಿನ ಪಾಯಕ್ಕೂ ನಮ್ಮನ್ನ ಅಸಹ್ಯ ಮಾಡ್ತಾರ, ಮತ್ ನಾನು ಹಂಗ ಮಾಡ್ತಾರ, ಹಿಂಗ ಅನ್ನಕ್ ಹೋಗ್ಬೇಡ ಪುಳ್ಳಿಕಣ್ಣ.
ಹೌದು.
ನನಗೇನು ಕೇಳ್ತಿ ಕೇಳು, ನಾನು ಭಗವಂತ ಬುದ್ಧಿ ಕೊಟ್ಟ ಹೇಳ್ತೀನಿ, ಬರ್ಲಿಕ್ಕೆ ನಾನು ಬರುದಿಲ್ಲ ಅಂತ ಹೇಳ್ತೀನಿ.
ಹೌದು
ಇದ್ರಾಗೇನು ಬೋದಾರಿಕೆ ಅದೇನು?
ಹೌದು ಹೌದು. ಕಡೆಗೆ ಮುಂದಿನ ಪಾಳಕ್ಕೆ ಹೇಳ್ತಾರೋ.
ಏ ಹೇಳ ತಪ್ಪೇನದ. ಇನ್ನೊಂದು ಮಾತು ಮಾತಾಡ್ಕೋತ ಬಂದ ಆ ಅಮೋಘ ಸಿದ್ಧನ ಸಂಪ್ರದಾಯದೊಳಗ ಪುಳ್ಳಿಕಣ್ಣ ಮಾತಾಡ್ದ.
ಏನ್ರಿಪ್ಪ?
ಎಲ್ಲಿ ಆ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕು ಹೊನ್ನೆ ಮೂಳೆದ ಹೋಗ್ಸಿದ್ದನ ಬದ್ದಲ್ದಾಗ
ಯೋಗ ಸಿದ್ಧನ ಬಗ್ಗೆ ಮಾತಾಡ್ಯಾರ ಮಾತಾಡ್ಯಾರ.
ಹೋಗ್ಸಿದ್ದನ ಬದ್ದಲ್ದಾಗ ಮಾತಾಡಿ ಆ ಅಮೋಘ ಸಿದ್ಧ ಮುತ್ಯ ಹೇಳ್ದ, ಬೆತ್ತ ನನ್ನ ಕೈಯನ್ನ ಬೆತ್ತ ಹಿಡಿಬೇಡ ಮಗನ, ಆ ಬೆತ್ತ ಯಾರ ಕೈಯಾಗಿರ್ತದ ಅವರಿಗೆ ಮಕ್ಕಳಾಗಂಗಿಲ್ಲ ಅಂತ ಅಮೋಘ ಸಿದ್ಧ ಮುತ್ಯ ಹೇಳಿದ್ದ.
ಹೌದು. ಆಹಾ. ಹೌದಾ?
ಅದೇ ತಮಗಪ್ಪ, ಬೆತ್ತ ಯಾರ ಕೈಯಾಗಿರ್ತದ ಅವ್ರಿಗೆ ಮಕ್ಕಳಾಗಲ್ಲ ಅಂತ ಅಮೋಘ ಸಿದ್ಧ ಮುತ್ಯ ಹೇಳಿದ್ದ.
ಹೌದ್ರಿಪ್ಪ, ಹೌದಾ?
ಆ ಬೆತ್ತ ಹಿಡಿದಿರುವಂತ ಮೂಳೆದ ಹೋಗ್ಸಿದ್ದ ಮಕ್ಕಳ ಆಗಲಿಲ್ಲ,
ಹೌದು ಹೌದು, ಸಂತಾನ ಆಗಿದ್ದಿಲ್ರಿಪ್ಪ,
ಸಂತಾನ ಆಗಿದ್ದಿಲ್ಲ. ಮುಂದ ಆ ಯಾರು ಇಂದಾಪುರ ಬೋಳೋಗಿ ಸಿದ್ಧನ ಮಗ ಆಗಿರುವಂತ ಸಣ್ಣ ಹುಡುಗ ಸಿದ್ದರಾಯ ಎತ್ಕೊಂಡ್ ಬಂದು ಐನಾಪುರ ಕೆರೆಗೆ ಹೋಗದ, ಕೆರೆಯಿಂದ ಎದ್ದು ಬಂದ ಸಂಬಂಧಾಗಿ ಅವಾಗ ಕೆರಿಸಿದ್ದ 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 ಅಂತ ಅಂತಾರ.
ಹೌದಾ? ಏನಾಯ್ತು? ನಾಮಕರಣ ಮಾಡಿದವರು.
ನಾಮಕರಣ ಮಾಡಿದ್ರು.
ಹೌದು ಹೌದು.
ಹೌದಿಲ್ಲ? ನಮ್ಮ ಮಠ ಮನ್ಯಾಗ ಆ ಅಮೋಘ ಸಿದ್ಧ ಮುತ್ಯ ಮೂರೇ ವರ್ಷದಕ್ಕೂ ಬೆತ್ತ ಕೊಟ್ಟಾನ.
ಹೌದು.
ಹೌದಿಲ್ಲ?
ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳ, ಅಮೋಘ ಸಿದ್ಧ ಮಕ್ಕಳು, ಪುಣ್ಯದ ಮಕ್ಕಳು ಮಾಸಿದ್ದ, ಮಂಗರಾಯ ಸಿದ್ಧ, ತೇರ್ವಾಡ ಮಂಗರಾಯ, ಮಾಸಿದ್ದಪ್ಪ, ತೇರ್ವಾಡ ಮಂಗರಾಯ, ಕರಣಿ ಮಲ್ಕಾರ್ ಸಿದ್ಧ, ಗೋಕಾಕ್ ಗುಡ್ಡದ ದೇವಾಲಯ ಅದಾವ.
ಹೌದು, ತೇರವರ. ಹೌದು. ಹೌದು ಹೌದು.
ಆ ತೇರ್ವಾಡ ಮಂಗರಾಯ ಸಿದ್ಧಗ ಕಂಬಳಿ ಕೊಟ್ಟಾನ, ಮಾಸಿದ್ದಪ್ಪಗ ಪ್ರಸಾದ ಗಂಟು ಕೊಟ್ಟಾನ, ಕರಣಿ ಮಲ್ಕಾರ ಸಿದ್ಧಗ ಬೆತ್ತ ಕೊಟ್ಟಾನ.
ಹೌದು. ಹೌದು. ಹೌದು.
ಆ ಪುಣ್ಲಿಕಣ್ಣ ಕೇಳ್ಕೋತ ಬರೋಟಿಗೆ ಪ್ರಶ್ನೆ ಕೇಳೋದೇ ಬಿಟ್ರಿ, ಯಾಕೆ ಅದ್ರ ಬಿಟ್ಟು ಆಮೇಲೆ ಗೊತ್ತಿಲ್ಲ ನನಗ.
ಹುಚ್ಚಿಡಿತವನಿಗೆ.
ಆ ಪ್ರಶ್ನೆ ಕೇಳೋದೇ ಬಿಟ್ಟು ನನಗ, ಪ್ರಶ್ನೆ ಕೇಳೋದೇ ಬಿಟ್ಟು ನನಗ ಬೈಕೋತ ಬೈಕೋತ ರೂಟ್ ಚೇಂಜ್ ಆತ ಅಲ್ಲೇ.
ಹೌದು. ರೈಲ್ವೆ ಹಳಿ ಬಿಡ್ತು, ಬೇರೆ ಸ್ಟೇಷನ್ ಹೊರಟದು.
ಹೋಗಿ ಹೋಗಿ ನನಗೆ ಏನು ಕೇಳ್ಬೇಕಂತ ಮಾಡಿದ್ದ ಅವನ ಸಂಕಲ್ಪ ಹೇಳ್ತೀನಿ ನಾ ಈಗ.
ಹೌದು. ಏನೋ?
ಆ ಮೋಳ ದೋಷಿದ್ದ ಬೆತ್ತ ಕೊಟ್ಟಾನಲ್ಲ, ಮಲಕಾರ ಸಿದ್ಧಗ ಯಾರು ಕರಣಿ ಮಲಕಾರ ಸಿದ್ಧಗ ಕೊಟ್ಟಂತ ಬೆತ್ತ ಯಾವಾಗ, ಮತ್ತ ಮೋಳೆದ ಹೋಗ್ಸಿದ್ದ ಕೊಟ್ಟಂತ ಬೆತ್ತ ಯಾವಾಗ?
ಹೌದು. ಹೌದು.
ಅವನ ಪ್ರಶ್ನೆ ಇದು.
ಇದು ಹಂಗೆ ಕೇಳಬೇಕಾಗಿತ್ತಲ್ಲ.
ಹಂಗ ಕೇಳಬೇಕಾಗಿತ್ತು, ಕೇಳಲು ಸಾಕಷ್ಟು ಸರಿ.
ಹೌದು.
ಕರೆ ಇಲ್ಲಿ ಬಂದು ರೂಟ್ ಚೇಂಜ್ ಆತ ಯಾಕೆ ಆಂಬಲ್ ಗೊತ್ತಿಲ್ಲ.
ಗಾಬರಿಗೆ ಬಿದ್ದ ಹುಲಿ.
ಆ ಗುರ್ಲಿಂಗ್ ಮಾಸ್ತರ್ ಒಂದು ಪದ ಅದ.
ಹೌದು, ಏನ್ರಿಪ್ಪ?
ಏನ್ ಪದ ಅದಪ್ಪ ಅಂತಂದ್ರ, ಮೋಳ ದೋಷಿದ್ದ ಬ್ಯಾಡ ಅಂದರು ಬೇಡಿ ಒಯ್ದ ಮುತ್ಯನ ಕೈಯನ್ನ ಮುಳುಗಿ ಬೆತ್ತ, ಆಗಲಿಲ್ಲ ಗೊತ್ತಾ ಹೋಮದ ಕಂಬಳಿ ಹೆಗಲಿಗೆ ಹೊತ್ತ.
ಆಹಾ. ಮುರುಗಿ ಬೆತ್ತ. ಹೌದು. ಹೌದು.
ಬ್ಯಾಡಂದ್ರು ಮುತ್ಯನ ಕೈಯನ್ನ ಮುರುಗಿ ಬೆತ್ತ ಬೇಡಿ ಒಯ್ದ ಅಥಣಿ ತಾಲೂಕು ಮೋಳೆದ ಹೋಗಿಸಿದ್ದ.
ಹೌದು.
ಅದಕ್ಕಾಗಿ ಅವನಿಗೆ ಮಕ್ಕಳಾಗ್ಲಿಲ್ಲ.
ಹೌದು.
ಮಲಕಾರ್ಸಿದ್ದ ಕರಣಿ ಮಲಕಾರ್ಸಿದ್ದ ಕೊಟ್ಟಂತ ಬೆತ್ತ ಅದು ಹೋಮದ ಕಂಬಳಿ ನೇಮದ ಬೆತ್ತ.
ಹೌದು. ಹೌದು.
ಐನಾಪುರ ಬಗಲಾಗಿರುವಂತ ಹೊನ್ನ ಮುಳೆದ ಹೋಗಿಸಿದನ ಕೈಯಾಗ ಕೊಟ್ಟಂತ ಬೆತ್ತ ಇದು ಮುರುಗಿ ಬೆತ್ತ.
ಹೌದು.
ಇದು ನಾ ಹೇಳಿನಿ ಕರಿಯ ತಪ್ಪು ಬೇಡ, ಮತ್ತ ನಾ ಹೇಳಿದ್ದೆಲ್ಲ ಸತ್ಯ ತಪ್ಪು ಬೇಡ, ಹೌದಾಗಿತ್ತು ಒಪ್ಪು.
ಹೌದು. ಇಲ್ಲ ಇಲ್ಲಪ್ಪ ಅಂದ್ರ
ಹೇಳು.
ಯಾಕ್ರಿ ನಂದೇ ಸತ್ಯ, ನಾ ಮೆಟ್ಟಿದ್ದೆ ಕಳ್ಳ ತಿಳ್ಕೊಂಡು ವಾದ ಮಾಡುದಿಲ್ಲ.
ಹೌದು,
ಹೌದಂದು ಒಪ್ಪು, ಅಲ್ಲಾಗಿತ್ತಂದು ಹೇಳ, ಅದ್ರಾಗೇನ್ ತಪ್ಪಿಲ್ಲ.
ಹಿಂಗೆ ಆದಂತ ಹೇಳು.
ಹಿಂಗೆ ಕೇಳು, ನಾ ನಿನ್ನ ಉತ್ತರ ಹೇಳಿನಿ ಮಾಸ್ತರ್ ಆಗಲೇ.
ಹೌದು.
ನಾ ಕೇಳುವಂತ ಪ್ರಶ್ನೆ ಉತ್ತರ ನಾನೇ ಹೇಳಿನಿ.
ಹೌದು.
ವರಪ್ರಸಾದದಿಂದ ಸಾಕಷ್ಟು ಮಂದಿ ಮಕ್ಕಳು ಹುಟ್ಟ್ಯಾರ.
ಹೌದು.
ಸೊಲ್ಲಾಪುರ ಸಿದ್ದರಾಮ ಶಿವಯೋಗಿ ರೇವಣ ಸಿದ್ದನ ವರಪ್ರಸಾದದಿಂದ ಹುಟ್ಟ್ಯಾನ.
ಹೌದು.
ಅಮೋಘ ಸಿದ್ದನ ವರಪ್ರಸಾದದಿಂದ ನಾಲ್ಕು ಮಂದಿ ಮಕ್ಕಳು ಹುಟ್ಟ್ಯಾರ.
ಹೌದು.
ಸಾಂಗ್ಲಿ ಜಿಲ್ಲಾ ಜತ್ತು ತಾಲೂಕಾ ಉಟಗಿ ಯಂಕನಗೌಡರಿಗೆ ಮಾಳಿಂಗರಾಯ ಕಾರಿಕ ಭಂಡಾರ ಕೊಟ್ಟ.
ಹೌದು.
ಯಂಕನಗೌಡರು ಹೊಟ್ಟೆ ಜಗ್ಗಿನ ಬುಳ್ಳಾಣ ಸಿದ್ಧ ವರಪ್ರಸಾದದಿಂದ ಹುಟ್ಟ್ಯಾನ.
ಹೌದು.
ಹೌದಿಲ್ಲ?
ಹೌದು.
ಸಾಕಷ್ಟು ಮಂದಿ ಮಕ್ಕಳು ವರಪ್ರಸಾದದಿಂದ ಹುಟ್ಟ್ಯಾರ.
ಹುಟ್ಟಾರು.
ಅದರಂತೆ ಎಂಬತ್ನಾಲ್ಕು ಮಂದಿ ಮಕ್ಕಳು ವರಪ್ರಸಾದದಿಂದೇ ಹುಟ್ಟ್ಯಾರ ಅಂತ ನಿಮ್ಮ ಮಠ ಮನೆಯವ್ರು ಹೇಳಿದ ಪ್ರಕಾರ ನಾ ಹೇಳಿನಿ.
ನಿಮ್ಮ ಉತ್ತಾರಿ ನಿಮ್ಮ ಕೈಯಾಗ.
ಏ ಅಲ್ಲಿ ಹುಟ್ಟಿಲ್ಲ ಅಂದೆಪ್ಪ ಅಂತಂದ್ರ ಅಡ್ಯಾಪ್ ಮುತ್ಯ ಹೇಳಿದ್ದು ಶಿವರೋಣ ಮಾಸ್ತರ್ ಅವ್ರೇನ್ ಹೇಳ್ತಾರ ಹಿಂಗ ಅವ್ರ ಮಾತ್ರ ಅಲ್ಲಗಳಿಬೇಕು ನೀನು.
ಹೌದು. ಅವ್ರ ಮಾತು ಸುಳ್ಳು ಮಾಡಬೇಕು.
ಅವ್ರ ಮಾತು ಸುಳ್ಳ, ನನಕ್ಕಿಂತ ಅವ್ರು ಶಾಣ್ಯರಿಲ್ಲ ತದೋರು ಹೇಳ್ಬೇಕು, ಇಲ್ಲಕ್ಕ ಹೂ ಅನ್ಬೇಕು,
ಹೌದು. ಅವ್ರ ಹೂ ಅನ್ಬೇಕು, ಇಲ್ಲ ನೀ ಯಾರು ಹೂ ಅನ್ಬೇಕು.
ಹೂ ಅನ್ಬೇಕು. ನಿಮ್ಮ ಹೊಲದ ಉತ್ತಾರಿ ನಿಮ್ಮ ಕೈಯಾಗ ಕೊಟ್ಟಿನ ಪುಣ್ಯಾತ್ಮ, ನಿನಗ ಸೀಮಿಗಲ್ಲ ಬಲುವ ಬಾಂದ ಗೊತ್ತಿತ್ತು ಕೈ ಹಚ್ಚು, ಇಲ್ಲಕ್ಕ ಹೊಳಿ ಸುಮ್ಮ ಹರಕೋತ ಹರಕೋತ ಯಾರು ಹೊಲ್ದಾತರ ಬೇಡ ಗಳೆ
ಹೌದು. ಹಾ, ಮಗ್ಗದ ಹೊಲಕ್ಕೆ ಬರ್ಲಾಕ ಹೋಗಬೇಡ.
ಬರ್ಲಾಕ್ ಹೋಗ್ಬೇಡ. ಇಷ್ಟು ನನ್ನ ಪ್ರಶ್ನೆ ಪುಣ್ಯಕಣ್ಣ, ನಿನ್ನ ಗುರು ಎಷ್ಟು ಬುದ್ಧಿ ಕೊಟ್ಟಾನಲ್ಲ ಹೇಳು, ಹೇಳಾಕ್ ಪ್ರಯತ್ನ ಪಡು.
ಹೌದು. ಹೌದಾ?
ಅದ ಕತಿಯಾಗಿ ಮಾತುಗಳನ್ನ ಆಡಾಡಿ ಒಂದು ಐದುಡಿ ಪದ್ಯವನ್ನ ಹಾಡಿ ಅನುಭವಿ ಕಲಾವಂತರಿಗೆ. ಯಾಕಂದ್ರೆ ನಾ ಪುಣ್ಯಕಣ್ಣ ಹೇಳ್ಯಾನ ಆಗಾಗಲೇ ನಾ ಹೇಳ್ಕೋತ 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 ಹಿಂಗೆ ಹೊಕ್ಕಿನಿ.
ಏನಂತ್ರಿಪ್ಪ? ಹೌದು.
ಪುಣ್ಯಾತ್ಮ ನಿನ್ನ ಆಶೀರ್ವಾದ ನಾನು ತಲೆ ಮ್ಯಾಗಿರ್ಲಪ್ಪ, ಕೂಡಿರುವಂತ ತಂದೆ ತಾಯಿಗಳ ಆಶೀರ್ವಾದ, ಆ ಸಿದ್ದೇಶ್ವರ ಅಪ್ಪಾಜಿನೇ ನೀನ್ ಆಗ್ಬೇಕಾಗಿತ್ತು ಪುಣ್ಯಾತ್ಮ. ಏನೋ ತಪ್ಪೇ ನಮ್ ನಮ್ ಕರ್ಮ ಯಾರು ಮಾಡೋದದ ಇರ್ಲಿ. ಈ ಒಂದು ಐನೂರು ಪದ್ಯ ಹಾಡಿ ನಾನು ಪಾಯಕುರಾಮ್ ಕೊಡ್ತೀನಿ. ತಂದೆ ತಾಯಿಗಳ ಶಾಂತಿ ರೀತಿಯಿಂದ ಕೊಟ್ಟಿಗೆ ನಮಸ್ಕಾರ ಮಾತುಗಳು.